Hello friends, welcome to our YouTube channel. ನೋಡಿ, it's really disappointing friends. ಏನು ಕೆ ಪಿ ಎಸ್ ಸಿಯವರು ಈ ಎಕ್ಸಾಮ್ ಕಂಡಕ್ಟ್ ಮಾಡೋದ್ರಲ್ಲಿ ಮಿಸ್ಟೇಕ್ಗಳನ್ನ ಮಾಡ್ತಿದ್ದಾರೆ. Time and again K P S C ಎಕ್ಸಾಮಲ್ಲಿ ಅಷ್ಟೆಲ್ಲ ತಪ್ಪುಗಳನ್ನ ಮಾಡಿ ಅದನ್ನೂ ರೀ ಎಕ್ಸಾಮ್ ಮಾಡಲಾಗಿದೆ. ಅದು ಇಷ್ಟೆಲ್ಲ ಆಗಿ ಇನ್ನೂ ಒಂದು ಎರಡು ತಿಂಗಳಾಗಿಲ್ಲ. ಅದು ಆದಮೇಲೆ ಈ P D O exam conduct ಮಾಡಿದರೆ, Kalyana Karnataka P D O exam, ಇದರೊಳಗೂ ಕೂಡ ಸಮಸ್ಯೆಗಳನ್ನ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ನನಗೆ ಗೊತ್ತಿಲ್ಲ ಇದು ಯಾವ ವೇ ಒಳಗೆ ಸಂವಿಧಾನಿಕ ಬಾಡಿ ಆಗಿದೆ. ಆಮೇಲೆ ಇದಕ್ಕೆಲ್ಲ ಎಷ್ಟೆಲ್ಲ ಜನ ಕೆಲಸ ಮಾಡ್ತಾರೆ, ಇಲ್ಲಿ ಏನು ಕೆಲಸ ಮಾಡ್ತಾರೆ, ಇಷ್ಟು ಬೇಜವಾಬ್ದಾರಿತನದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸ್ತಾರೆ. ರಾಯಚೂರಿನ ಸಿಂಧನೂರಿನಲ್ಲಿ ನೋಡಿ, ಒಂದು ಒಂದು ಬ್ಲಾಕಲ್ಲಿ ಇಪ್ಪತ್ನಾಲ್ಕು ಜನ ಇದ್ದಾರೆ ಅಂದರೆ ಹನ್ನೆರಡು ಜನರಿಗೆ ಮಾತ್ರ ಜನರಲ್ ಸ್ಟಡೀಸ್ ಕ್ವಶನ್ ಪೇಪರ್ ಸಿಕ್ಕಿದೆ ಅಂತೆ. ಉಳ್ಕಿದವರಿಗೆಲ್ಲ ಕ್ವಶನ್ ಪೇಪರೇ ಸಿಕ್ಕಿಲ್ಲ. ಓಕೆ, ಭಾಳಷ್ಟು ಜನ ನೋಡಿ ಹಗಲು ರಾತ್ರಿ ಈ ಎಕ್ಸಾಮ್ ಸಂಬಂಧ ಓದಿರ್ತಾರೆ. ಎಷ್ಟೊಂದು ಅನ್ಯಾಯ ಈ ವಿದ್ಯಾರ್ಥಿಗಳ ಜೊತೆಗೆ ಆಗಿದೆ. ಡೆಫಿನೆಟ್ಲಿ ಕಲ್ಯಾಣ ಕರ್ನಾಟಕದ ಈ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸಲೇಬೇಕು. ಆ್ಯಂಡ್ ಬೇಜವಾಬ್ದಾರಿ ಸರ್ಕಾರ, ಇಂಥ ಸರ್ಕಾರಗಳನ್ನು ನಾವು ವಿರೋಧಿಸಲೇಬೇಕು. ಯಾಕಂದರೆ ನೋಡಿ, ಎಲ್ಲಿವರೆಗೂ ನೀವು ಆ ಅನ್ಪಡ್ ಪೊಲಿಟಿಷಿಯನ್, ಒಂದೇ ಪೊಲಿಟಿಷಿಯನ್ಗೆ ಎಂಟು ಸರ್ತಿ ಹತ್ತು ಸರ್ತಿ ಓಟ್ ಹಾಕ್ತಾ ಹೋಗ್ತೀರಿ, ಅವ್ರನ್ನ ಎಮ್ ಎಲ್ ಎ ಮಾಡ್ತೀರಿ, ಎಮ್ ಪಿ ಮಾಡ್ತೀರಿ, ಎಲ್ಲಿವರೆಗೂ ನೀವು ಮಾಡ್ತೀರಿ, ಅವ್ರ ಮಕ್ಕಳು ಮೊಮ್ಮಕ್ಕಳು ಯಾರೂ ಕೂಡ ಇಂಡಿಯಾದೊಳಗಿರೋದಿಲ್ಲ, ಯಾವುದೇ ಸರ್ಕಾರಿ ಉದ್ಯೋಗಕ್ಕೆ ಎಕ್ಸಾಮ್ಗೆ ಬರೆಯೋದಿಲ್ಲ. ಸೊ ಅವರೆಲ್ಲ ಫಾರಿನ್ ಒಳಗಿರ್ತಾರೆ, ಅವರೆಲ್ಲ ಸಾವಿರಾರು ಕೋಟಿ ರೂಪಾಯಿ ಹೊಂದಿದವರಾಗಿದ್ದಾರೆ. ಹೀಗಾಗಿ ಅವರು ಬೇಜವಾಬ್ದಾರಿತನದಿಂದ ಮಾತಾಡ್ತಾರೆ, ಬೇಜವಾಬ್ದಾರಿತನದಿಂದ ಎಕ್ಸಾಮ್ ಒಳಗೆ ನಡ್ಕೋತಾರೆ. ಆ್ಯಂಡ್ ಇಲ್ಲಿವರೆಗೂ ಆದರೂ ಒಬ್ಬ ಮಿನಿಸ್ಟ್ರು, ಒಬ್ಬ ಅಧಿಕಾರಿ ಅದಕ್ಕೆ ಇದ್ರ ಸಂಬಂಧ ಸ್ಟೇಟ್ಮೆಂಟ್ನ ಕೊಟ್ಟಿಲ್ಲ. Of course K P S C ಇವತ್ತು ಸಂಡೇ ಇರೋದ್ರಿಂದ ನಾಳೆ ಸ್ಟೇಟ್ಮೆಂಟ್ ಬರ್ಬೋದು. ಆದರೆ ಇದು ಒಂದು ದೊಡ್ಡ ಅನ್ಯಾಯ ಫ್ರೆಂಡ್ಸ್. ಓಕೆ, ಇಂಥ ಅನ್ಯಾಯವನ್ನು ಸಹಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. I agree, ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು ಎಕ್ಸಾಮ್ ಚೆನ್ನಾಗಾಗಿದೆ ಇವತ್ತು. ಆಮೇಲೆ ನಾನ್ ಎಚ್ ಕೆ ರೀಜನ್ದು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅನಿಸ್ಬೋದು, ನಾವೇನು ಮಾಡೋಣ ಸರ್, ನಾವು ನಮಗೇನೂ ಗೊತ್ತಿಲ್ಲ ಇದು ಏನಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ನನ್ನ ಒಂದು ಅಡ್ವೈಸ್ ಏನು ಅಂದರೆ, please support those all students. ಅನ್ಯಾಯ ಅವ್ರ ಜೊತೆ ದೊಡ್ಡ ಅನ್ಯಾಯ ಆಗಿದೆ ಫ್ರೆಂಡ್ಸ್. ನೀವು ಹೆಂಗೆ ಹಗಲು ರಾತ್ರಿ ಓದಿದ್ದೀರಾ, ಅವರೂ ಕೂಡ ಹಾಗೆ ಎಫರ್ಟ್ ಹಾಕಿ ಓದಿದ್ದಾರೆ. ಸೊ ಅವ್ರಿಗೆ ಇವತ್ತು ನ್ಯಾಯ ಸಿಕ್ಕಿಲ್ಲ, ಎಕ್ಸಾಮ್ ಬರೀಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಆ್ಯಂಡ್ ನಿಜವಾಗ್ಲೂ ಈ ಒಂದು ವಿದ್ಯಾರ್ಥಿಗಳು ಹೊರಗಡೆ ಬಂದು ಸ್ಟ್ರೈಕ್ ಎಲ್ಲ ಮಾಡಿದ್ದನ್ನು ನಾನು ಟಿ ವಿ ಒಳಗೆ ನೋಡಿದೆ. ಆ್ಯಂಡ್ ಭಾಳಷ್ಟು ಜನ ಇವನ್ ಸರ್ ಆ ಕ್ವಶನ್ ಪೇಪರ್ ಡಿಸ್ಕಸ್ ಮಾಡಿರಿ ಅಂತ ಹೇಳಿದ್ರಿ. ಅಫ್ಕೋರ್ಸ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಹೆಂಗಿದೆ, ಏನು ಬದಲಾವಣೆ ಮಾಡಿದ್ದಾರೆ, ಆಮೇಲೆ ನೆಕ್ಸ್ಟ್ ಬರುವಂಥ P S I non H K region ಎಕ್ಸಾಮ್ನ ಹೆಂಗೆ ಓದಬೇಕು ಅನ್ನೋದನ್ನು ನನಗೆ ಹೇಳಬೇಕು ಅಂತ ಇತ್ತು. ಬಟ್ ಯಾವಾಗ ನಾನು ಈ ಘಟನೆಯನ್ನು ನೋಡಿದ್ನೋ ಇಲ್ಲಿವರೆಗಾದರೂ ಕೂಡ ನಂಗೆ ಡಿಸ್ಟರ್ಬ್ ಆಗಿದೆ ಗೈಸ್. ಎದಕ್ಕಂದರೆ ಕೆ ಇ ಎದವ್ರು ನೋಡಿದರೆ ಆ ಕೀ ಆನ್ಸರ್ನ ತಪ್ಪಿದ್ದನ್ನು ಸರಿ ಮಾಡಿರಿ ಅಂದರೆ ಅವ್ರು ಮಾಡೋದಿಲ್ಲ. ಲಿಸ್ಟ್ನ ರಾತ್ರೋರಾತ್ರಿ ಅನೌನ್ಸ್ ಮಾಡ್ತಾರೆ, ರಾತ್ರೋರಾತ್ರಿ ಬಿಟ್ಬಿಡ್ತಾರೆ. ಅದು ಆದಮೇಲೆ ಏನು ಮಿಸ್ಟೇಕ್ ಇದೆ ಅಂದರೂ ಕೂಡ ಅವ್ರೇನು ಕೇರ್ ಮಾಡ್ತಾ ಇಲ್ಲ. ಇನ್ನು ಕೆ ಪಿ ಎಸ್ ಸಿ ಇವರಂತೂ ಇನ್ನೂ ನೆಕ್ಸ್ಟ್ ಲೆವೆಲ್ ಹೋಗಿದ್ದಾರೆ ಫ್ರೆಂಡ್ಸ್. ಓಕೆ, ಈ ಥರ ಕ್ವಶನ್ ಪೇಪರ್ನ ತಪ್ಪು ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ಈ ನೀಚ ಸರ್ಕಾರನೇ. ಎದಕ್ಕೆ ಅಂತ ಹೇಳ್ತಿದ್ದೀನಿ ಅಂದರೆ ನೋಡಿ, K P S C exam K A S exam ಒಳಗೂ ಮಿಸ್ಟೇಕ್ ಆದಾಗ ಅಧಿಕಾರಿಗಳು ಯಾರ್ಯಾರು ಇದಕ್ಕೆ ಕಾರಣ ಇದ್ದಾರೆ ಅವ್ರ ಮುನ್ ಅವ್ರನ್ನ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀನಿ ಅಂತ ಹೇಳಿದರು. ಇನ್ನು ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ, ಯಾವ ಅಧಿಕಾರಿಗಳ ಮೇಲೆ ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ? ತೊಗೊಂಡಿಲ್ಲ. ಅದಕ್ಕೇನೆ ಈಗ ಮತ್ತೆ ಸೇಮ್ ಮಿಸ್ಟೇಕ್ ಆಗಿದೆ. ಈಗ ಅಪ್ಲಿಕೇಶನ್ಗಂತೂ ದುಡ್ಡು ತೊಗೊಂಡಿರ್ತಾರೆ, ಕ್ವಶನ್ ಪೇಪರ್ ಕೊಡೋಕ್ಕೆ ಇವ್ರಿಗೆ ಅಪ್ಲಿಕೇಶನ್ ಎಷ್ಟು ಬಂದಿದೆ ಅಂತ ಗೊತ್ತಿದ್ದು ಅಷ್ಟು ಅಪ್ಲಿಕೇ ಅಷ್ಟು ಕ್ವಶನ್ ಪೇಪರ್ನ ಕಳಿಸ್ದೇ ಇರುವಂಥ ಬೇಜವಾಬ್ದಾರಿತನದ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡೋದು ಹೆಂಗೆ? ಓಕೆ, ಸೊ ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತೆ ಫ್ರೆಂಡ್ಸ್. ನನಗಂತೂ ನಿಜವಾಗ್ಲೂ ಕರ್ನಾಟಕದ ವಿಷಯಕ್ಕೆ ಬಂದಾಗ, ಅದರೊಳಗೂ ಕೆ ಪಿ ಎಸ್ ಸಿ ಈ ಸರ್ಕಾರಿ ಉದ್ಯೋಗದ ವಿಷಯಕ್ಕೆ ಬಂದಾಗ ಇವ್ರು ಏನು ಮಾಡ್ತಿದ್ದಾರೋ ಒಂದೂ ತಿಳಿತಾ ಇಲ್ಲ. ಆ್ಯಂಡ್ ಒಂದು ಸರ್ಕಾರ ಫಾರ್ಟಿ ಪರ್ಸೆಂಟ್ ಅನ್ನತ್ತೆ, ಇದು ಹೋಗ್ತಾ ಹೋಗ್ತಾ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ. ಎಲ್ಲ ಎಕ್ಸಾಮ್ ಒಳಗೂ ಸ್ಕ್ಯಾಮ್. ಹೀಗೆ ಆದರೆ definitely this is not good. Okay, ನಾವು ಬೇರೆ ದೇಶಗಳಲ್ಲಿ ಆದಂಥ ಕ್ರಾಂತಿಯನ್ನು ನೋಡಿದ್ವಿ. ಆ್ಯಂಡ್ I think ಭಾರತದೊಳಗೂ ಕೂಡ ಅಂಥ ಕ್ರಾಂತಿ ಆದರೆ ಮಾತ್ರ ಇವರು ಏನೋ ಸುಧಾರಣೆ ಆಗಂಗೆ ಕಾಣಿಸ್ತಾರೆ. ಯಾಕಂದರೆ ಬಡವ್ರ ಮಕ್ಕಳು ಯಾರು ಇವತ್ತು ನೋಡಿ ಬಹಳಷ್ಟು ಜನ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗಿರ್ತೀರಿ. ರಾಯಚೂರದವ್ರು ಗುಲ್ಬರ್ಗಕ್ಕೆ ಎಕ್ಸಾಮ್ ಬರೆಯೋಕ್ಕೆ ಹೋಗಿರ್ತೀರಿ. ಆಮೇಲೆ ಎಲ್ಲಿಂದ ದುಡ್ಡು ಬರ್ತವೆ ಹೇಳಿ? ಕೆ ಎ ಎಸ್ ಎಕ್ಸಾಮ್ ಬರೀಲಿಕ್ಕೆ ಹೋದಾಗ ಸರ್ಕಾರದಿಂದ ಎಷ್ಟು ದುಡ್ಡು ಖರ್ಚಾಗಿದೆ ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ, ಆ ಕೆ ಎ ಎಸ್ ಎಕ್ಸಾಮ್ ಬರೀಲಿಕ್ಕೆ ಹೋದಂಥ ಹುಡುಗರ್ದು ಡಬಲ್ ದುಡ್ಡು ಖರ್ಚಾಗಿದೆ. ಇವತ್ತು ಸರ್ಕಾರ ಹೇಳ್ತಾ ಇದೆ ನಮ್ಮ ಹತ್ರ ದುಡ್ಡಿಲ್ಲ ಮರು ಪರೀಕ್ಷೆ ಮಾಡಲಿಕ್ಕೆ ಅಂತ. ವಿದ್ಯಾರ್ಥಿಗಳ ಹತ್ರ ಎಲ್ಲಿಯೂ ಬರ್ತವೆ? ಅದೆಷ್ಟೋ ಜನ ಏನೇನೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರೆ. ನಾನು ನೋಡಿದ್ದೀನಿ, ನಾನು ಕಾರವಾರಕ್ಕೆ ಎಕ್ಸಾಮ್ ಬರೆಯೋಕ್ಕೆ ಹೋದಾಗ ಎಷ್ಟೋ ಜನ ರೈಲ್ವೆ ಸ್ಟೇಷನಲ್ಲಿ, ಬಸ್ ಸ್ಟ್ಯಾಂಡಲ್ಲಿ ಮಲಗಿರೋದನ್ನು ನೋಡಿದ್ದೀನಿ. ವಿದ್ಯಾರ್ಥಿಗಳು ಲೈಕ್ ಏನೋ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ತಿಂದು ಕಂಪ್ಲೀಟಾಗಿ ಊಟ ಮಾಡ್ದೇನೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ, ಹಗಲು ರಾತ್ರಿ ಓದಿರ್ತಾರೆ. ಇವ್ರು ಮಾತ್ರ ಬೆಂಗಳೂರಲ್ಲಿ ಕೂತು ಆರಾಮಾಗಿ ಒಂದು ಜೀವನನ ಸಾಗಿಸ್ತಿದ್ದಾರೆ. ಇವ್ರಿಗೆ ಬಡವರ ನಿಜವಾಗ್ಲೂ ದುಃಖ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಸೊ ಆದ್ರಿಂದನೇ ಇದೇ ಥರ ಅಗೇನ್ ಆ್ಯಂಡ್ ಅಗೇನ್ ಮಾಡ್ತಾ ಇದ್ದಾರೆ. ಸೊ ಇದು ತಪ್ಪು. ಯಾರು ನಾನ್ ಎಚ್ ಕೆ ಕಲ್ಯಾಣ ಕರ್ನಾಟಕದವ್ರು ಇದ್ದೀರಾ ಅವರು ನೀವು ಚೆನ್ನಾಗಿ ಓದ್ಕೊಳ್ಳಿ. ಬಟ್ ಈ ಈ ರೀಸನ್ಗೆ ನೀವು ಸಪೋರ್ಟ್ ಮಾಡಲೇಬೇಕು ಫ್ರೆಂಡ್ಸ್. ಆ್ಯಂಡ್ ಇವ್ರಿಗೆಲ್ಲರಿಗೂ ಕೂಡ ನ್ಯಾಯ ಸಿಗಲೇಬೇಕು. ಇವತ್ತು ನೋಡಿ ಬೇರೆ ಬೇರೆ ಕಡೆ ಈವನ್ K P S C ಇಷ್ಟು ನಮಗೆ ಗ್ಯಾರಂಟಿ ಕೊಡಬೇಕು, ಈ ಒಂದು ಅನ್ಯಾಯವನ್ನು ಸರಿಪಡಿಸ್ತೀವಿ. ಅದ್ರ ಜೊತೆಗೆ ಈವನ್ ಮುಂಬರುವಂಥ non H K region P D O ಎಕ್ಸಾಮ್ನ ಸ್ಟ್ರಿಕ್ಟಾಗಿ ನಡೆಸ್ತೀವಿ. ನೋಡಿ, ಎಕ್ಸಾಮಿನೇಷನ್ ಹಾಲ್ ಒಳಗೆ ಜಾಮರ್ ಹಾಕ್ತೀನಿ ಅಂತ ಹೇಳ್ತಾರೆ ಇವರು. ನಾಚಿಕೆ ಆಗಬೇಕು ಇವ್ರಿಗೆ. ಆ ಒಂದು ಪಿ ಯು ಸಿನೋ ಟೆಂತು ಇರುವಂಥ ಹುಡುಗರನ್ನ ತಂದು ಅಲ್ಲಿ ಹಚ್ತಾರೆ. ಅವ್ರಿಗೇನು ಜಾಮರ್ ಬಗ್ಗೆ ಗೊತ್ತು? ಓಕೆ, ಅವ್ರಿಗೇನು ಆ ಒಂದು ಏನು ನಿಮ್ಮ ನಿಮ್ಮ ಹತ್ರ ಏನಾದರೂ ಇದಾವ ಅಂತ ಟೆಸ್ಟಿಂಗ್ ಎಲ್ಲ ಮಾಡ್ತಾರಲ್ವ, ಆ ಮಷಿನ್ಗಳ ಬಗ್ಗೆ ಅವ್ರಿಗೇನು ಗೊತ್ತು? ಅವ್ರನ್ನ ಕರ್ಕೊಂಡ್ಬಂದ್ಬಿಡ್ತಾರೆ, ಅವ್ರ ಡೆಡ್ ಮಷಿನ್ಗಳು ಸುಮ್ಮನೆ ಒಳಗೆ ಬಿಡ್ತಾರೆ. ಆಮೇಲೆ ಭಾಳ ಸರ್ತಿ ಸ್ಟೂಡೆಂಟ್ಸ್ಗಳ ಮುಂದೆನೇ ಆ ಒಂದು ಕ್ವಶನ್ ಪೇಪರ್ ಸೀಲ್ನ ಓಪನ್ ಮಾಡಬೇಕು. ಇಬ್ಬರು ಸ್ಟೂಡೆಂಟ್ ಪರ್ಮಿಷನ್ ತೊಗೊಂಡು ಅವ್ರ ಸೈನ್ ತೊಗೊಂಡು ಓಪನ್ ಮಾಡಬೇಕು. ಬಟ್ ಭಾಳ ಸರ್ತಿ ಇದನ್ನು ಮಾಡೋದಿಲ್ಲ ಫ್ರೆಂಡ್ಸ್. ಓಕೆ, ಕಲಬುರಗಿಯಲ್ಲಿ ಎಕ್ಸಾಮ್ ಆಗಲಿ, ರಾಯಚೂರಂತಲ್ಲಿ ಎಕ್ಸಾಮ್ ಆಗಲಿ, ಅಂಥ ಒಂದು ಪ್ಲೇಸ್ಗಳಲ್ಲಿ, ಈವನ್ ಬಿಜಾಪುರದೊಳಗೆ ಸಿ ಟಿ ಐ ಎಕ್ಸಾಮ್ ಇದ್ದಾಗ ಬಹಳಷ್ಟು ಜನ ಸ್ಟೂಡೆಂಟ್ಸ್ ಕಂಪ್ಲೇಂಟ್ ಮಾಡಿದ್ದಾರೆ, ನಮ್ಮ ಹಾಲ್ನಲ್ಲಿ ಯಾವಾಗ ಕ್ವಶನ್ ಪೇಪರ್ ಕೊಟ್ಟರು ಅದಕ್ಕೆ ನಮ್ಮ ಸೈನ್ ತೊಗೊಂಡಿಲ್ಲ, ತಾನಾಗೇನು ಓಪನ್ ಆಗಿತ್ತು, ಮುಂಚಿತವಾಗಿಯೇ ಓಪನ್ ಮಾಡ್ಕೊಂಡು ಬಂದಿದ್ರು ಅಂತ. ಡೆಫಿನೆಟ್ಲಿ these are ಒಂಥರ ಇವ್ರು ಏನು ಮಾಡೋಕ್ಕೆ ಹೊಟ್ಟಿದಾರೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಓಕೆ, ನೋಡಿ, ಇವತ್ತು ಸಿ ಟಿ ಐ ರಿಸಲ್ಟ್ ಕೂಡ ಬಿಟ್ಟಿದ್ದಾರೆ. ಆ್ಯಂಡ್ ಅಂಥ ಟಫ್ ಪೇಪರ್ಗೆ ಅಷ್ಟು ಕಟ್ಟಪ್ ಹೆಂಗೆ ಹೋಯಿತು? ಓಕೆ, ಮೋಸ್ಟ್ ಆಫ್ the ಪೇಪರ್ಸ್ಗಳಲ್ಲಿ ಈ ಥರ ಸಮಸ್ಯೆ ಆಗ್ತಾ ಇದೆ. ಬಟ್ ಇದಕ್ಕೆ ಯಾರೂ ಕೇಳ್ತಾ ಇಲ್ಲ. ಆ್ಯಂಡ್ ಈ ಕಲ್ಯಾಣ ಕರ್ನಾಟಕದಂತೂ ಸರಿಪಡಿಸಲೇಬೇಕು ಫ್ರೆಂಡ್ಸ್. ಆ್ಯಂಡ್ ಅಲ್ಲಿಂದ ಎಷ್ಟೆಲ್ಲ M L A M Ps ಇದ್ದಾರೆ, ಇದ್ರ ವಿರುದ್ಧ ಧ್ವನಿ ಎತ್ತಲೇಬೇಕು. ಆ್ಯಂಡ್ ಈ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಲೇಬೇಕು. ಉಳ್ಕಿದವ್ರು ಯಾರೂ ವಿಚಾರ ಮಾಡಬೇಡ್ರಿ. ಈ ಒಂದು non H K region P D O exam ಏನು ಓದ್ತಿದ್ದೀರಾ, ನೀವು ಓದೋದು ಬರೆಯೋದ್ರ ಮೇಲೆ ಏನು ಡಿಸ್ಟರ್ಬೆನ್ಸ್ ಆಗುವಂಥ ಅವಶ್ಯಕತೆ ಇಲ್ಲ. ನಮ್ಮ ವ್ಯವಸ್ಥೆನೇ ಹಿಂಗೆ ಇದೆ ಫ್ರೆಂಡ್ಸ್. ಒಮ್ಮೆ ಬಿಟ್ಟು ಎರಡು ಸರ್ತಿ ನೀವು ಎಕ್ಸಾಮ್ ಬರಿಬೇಕಾಗುತ್ತೆ, ಪಾಸ್ ಆಗಬೇಕಾಗುತ್ತೆ. ಆ್ಯಂಡ್ that is how ನಮ್ಮ ವ್ಯವಸ್ಥೆ ಇದೆ. ಸೊ ಆದ್ದರಿಂದ ಇದನ್ನು K P S C serious ಆಗಿ ತೊಗೊಂಡು ಒಂದು ಮುಚ್ಚಳಿಕೆ ಪತ್ರ ಕೊಡಬೇಕು ಸ್ಟೂಡೆಂಟ್ಸ್ಗಳಿಗೆ. ಯಾಕಂದರೆ ಆಲ್ರೆಡಿ ಎಷ್ಟು ಸರ್ತಿ ಮಿಸ್ಟೇಕ್ ಆಗೋದು, ಎಷ್ಟು ಸರ್ತಿ ಇವ್ರು ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗೋದು. ಓಕೆ, ಇದನ್ನು ನೋಡ್ಕೊಂಡು ಕುಂಡ್ರಕ್ಕೆ ಸಾಧ್ಯನೇ ಇಲ್ಲ friends. And we need justice, we want justice for this Kalyana Karnataka ಸ್ಟೂಡೆಂಟ್ಸ್ಗೆ ಡೆಫಿನೆಟ್ಲಿ ಜಸ್ಟಿಸ್ ಕೊಡಲೇಬೇಕು. ಅದಕ್ಕೆ ಕೆ ಪಿ ಎಸ್ ಸಿ ಮರುಪರೀಕ್ಷೆನ ನಡೆಸಲೇಬೇಕು. ಆ್ಯಂಡ್ ಅದು ಒಂದೇ ಆಪ್ಷನ್ಸ್, ಬೇರೆ ಓನ್ಲಿ ಯಾವ ಸ್ಟೂಡೆಂಟ್ಸ್ಗೆ ಕ್ವಶನ್ ಪೇಪರ್ ಕೊಟ್ಟಿಲ್ಲ ಅವ್ರಿಗೆ ಇನ್ನೊಮ್ಮೆ ಕೊಡ್ರಿ ಇಲ್ಲ. ನೋಡಿ, ಎಲ್ಲರೂ ಕೂಡ ಪಾಸ್ ಆಗಲೇಬೇಕು ಫ್ರೆಂಡ್ಸ್. ಪಾಸ್ ಆಗಬೇಕು ಅಂತಲೇ ಓದ್ತಿರ್ತಾರೆ, ಅದು ಏನೇನೆಲ್ಲ ಸ್ಯಾಕ್ರಿಫೈಸ್ ಮಾಡಿ ಓದ್ತಿರ್ತಾರೆ. ಓಕೆ, ಯಾರ್ಯಾರ್ದೆಲ್ಲ ಚೆನ್ನಾಗಿ ಎಕ್ಸಾಮ್ ಹೋಗಿದೆ, I agree, ನೀವು ಚೆನ್ನಾಗಿ ಓದಿದ್ದೀರಾ, you people are very good, very knowledgeable, ತುಂಬ ಚೆನ್ನಾಗಿ ನೀವು ಎಕ್ಸಾಮ್ ಮಾಡಿದ್ದೀರ ನಂಗೆ ಗೊತ್ತಿದೆ. ಆದರೆ ಈ ವಿದ್ಯಾರ್ಥಿಗಳು ಕೂಡ ನಿಮ್ಮಂಗೆ ಒಬ್ಬ ಪಂಚಾಯಿತಿ ಡೆವಲಪ್ಮೆಂಟ್ ಆಫೀಸರ್ ಆಗಬೇಕು ಅಂತ ಇಚ್ಛೆಪಟ್ಟಿದ್ದು, ಬಟ್ ಅದಕ್ಕೆ ಕೆ ಪಿ ಎಸ್ ಸಿ ಮಾಡಿರುವಂಥ ಒಂದು ದೊಡ್ಡ ಮಿಸ್ಟೇಕಿಂದ. ಓಕೆ, ನೋಡಿ ಯಾವ ಸರ್ಕಾರದ ಯಾವ ಮಿನಿಸ್ಟರ್ ಏನಂದಿದ್ದಾರೆ, ಪಂಚಾಯತ್ ರಾಜ್ ಮಿನಿಸ್ಟರ್ ಏನಂದಿದ್ದಾರೆ, ಕಲ್ಯಾಣ ಕರ್ನಾಟಕದವರೇ ಇದ್ದಾರೆ, ಉಳ್ಕಿದಕ್ಕೆಲ್ಲ ಬರ್ತಾರೆ ಅವರು, ಏನೇನೆಲ್ಲ ಮಾತಾಡ್ತಾರೆ, ಆ ಪಕ್ಷದವರು ಸದ ಆ ಪಕ್ಷದವರು ಭಾರಿ ಒಳ್ಳೆಯವರ, ಈ ಪಕ್ಷದವ್ರು ಭಾರಿ ಒಳ್ಳೆಯವರ ಅಂತ ಏನೇನೆಲ್ಲೋ ಬಾ ಭಾಷಣ ಬಿಗ್ತಾರೆ. ಬಟ್ ಇವಾಗ ಅವರ ಒಂದು ರೀಜನಲ್ಲೇ ಸಮಸ್ಯೆ ಆದಾಗ ಯಾಕೆ ಮಾತನಾಡ್ತಾ ಇಲ್ಲ? ಓಕೆ, ಅದು ಆದಮೇಲೆ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಪಿ ಡಿ ಒ ಎಕ್ಸಾಮಲ್ಲಿ ಪಂಚಾಯಿತಿ ರಾಜ್ ಬಗ್ಗೆ ಏನು ಮೊದಲು ಪೇಪರ್ ಇತ್ತು, ಅದರ ಆ ಒಂದು ಪೇಪರ್ನ ಓದೋದ್ರಿಂದ ಡೆಫಿನೆಟ್ಲಿ ಆ ಒಂದು ಹುದ್ದೆಗೆ ಹೋಗೋರಿಗೆ ಅದ್ರ ಬಗ್ಗೆ ನಾಲೆಜ್ ಬರ್ತಾಯಿತ್ತು, ಡೀಪಾಗಿ ಓದೋದ್ರಿಂದ ಉಪಯೋಗ ಆಗ್ತಿತ್ತು. ಸೊ ಅದನ್ನು ತೆಗೆದು ಗ್ರೂಪ್ ಸಿ ಎಕ್ಸಾಮ್ ಕೂಡ ಮಾಡಿದ್ದಾರೆ. And I don't know like Panchayati Raj ವ್ಯವಸ್ಥೆ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವಂಥ ಅವಶ್ಯಕತೆ ಇದೆ. ಪಂಚಾಯತಿ ರಾಜ್ ಡೆವಲಪ್ಮೆಂಟ್ ಆಫೀಸರ್ ಆಗಲಿ ಆಗುವವರು ಯಾಕೆ ಈ ಥರದ ಬದಲಾವಣೆಗಳನ್ನ ಮಾಡ್ತಾರೆ? ಆ್ಯಂಡ್ ಮೋರ್ ದೆನ್ ನಾಲೆಜ್, ಆಮೇಲೆ ಜಾಬು, ಈ ರಾಜ್ಯ ಉದ್ಧಾರ ಆಗೋದು, ಈ ದೇಶ ಉದ್ಧಾರ ಆಗೋದು ಅನ್ನೋಕ್ಕಿಂತನೂ ಅವ್ರ ಪ್ರೆಸ್ಟೇಜ್, ಅವರ ಒಂದು ಹೆಸರು, ಆಮೇಲೆ ಅವ್ರ ಪಕ್ಷ ಅನ್ನೋದ್ರ ಮೇಲೆ ಈ ಪಾಲಿಟಿಷಿಯನ್ ಎಲ್ಲ ಕೆಲಸ ಮಾಡ್ತಾ ಇರೋದ್ರಿಂದ ಇವತ್ತು ಈ ದೇಶದೊಳಗೆ ಹಿಂಗಾಗ್ತಾ ಇದೆ friends. And unfortunately educated people vote ಹಾಕಬೇಕಾದ್ರೆ ನಾವು ಯಾರೂ ಕೂಡ ವಿಚಾರ ಮಾಡಿ ವೋಟ್ ಹಾಕ್ತಾ ಇಲ್ಲ. That is also one reason. ಆಮೇಲೆ ನಮ್ಮ ಇವತ್ತು ನಮ್ಮ ಜೊತೆ ಇವತ್ತು ಏನೇ ಅನ್ಯಾಯ ಆಗ್ತಾ ಇದೆಯೋ ಅದಕ್ಕೆಲ್ಲ ಕಾರಣ ನಾವು ವೋಟ್ ಹಾಕೋದೆ ಫ್ರೆಂಡ್ಸ್. ಇಂಡೈರೆಕ್ಟ್ಲಿ ಪಾಲಿಟಿಷಿಯನ್ ಪಾಲಿಟಿಷಿಯನ್ ಅಂತ ನಾವು ಹೇಳ್ತಾ ಇದ್ದೀವಿ, ಆದರೆ ನಾವೇ ಇಂಡೈರೆಕ್ಟ್ಲಿ ಕಾರಣ. ಎದಕ್ಕಂದರೆ ಅಂಥವ್ರನ್ನ ಅಗೇನ್ ಆ್ಯಂಡ್ ಅಗೇನ್ ಅವರಾದಮೇಲೆ ಅವ್ರ ಮಗ, ಅವ್ರ ಮಗ ಆದಮೇಲೆ ಅವ್ರ ಸೊಸಿ, ಅವ್ರ ಸೊಸಿ ಆದಮೇಲೆ ಅವ್ರ ಮೊಮ್ಮಗ, ಹೀಗೆ ಫ್ಯಾಮ್ಲಿ ಫ್ಯಾಮ್ಲಿನೇ ಎಲ್ಲ ಎಲ್ಲ ಪಕ್ಷದೊಳಗೂ ಪಾಲಿಟಿಷಿಯನ್ ಇದ್ದಾರೆ. ಅವ್ರು ಆರಾಮಾಗಿ ಸಾವಿರಾರು ಕೋಟಿ ರೂಪಾಯಿ ಬದು ಮಾಡ್ಕೊಂಡ್ಬಿಟ್ಟು ಇಲ್ಲೆಲ್ಲ ಫಾರಿನ್ ಒಳಗೆ ಬದುಕೋಂಗು ಮಾಡ್ಕೊಂಡಿದ್ದಾರೆ. ಮತ್ತು ಹೇಳೋದು ನಮ್ಮ ಪಕ್ಷದೊಳಗೆ ಅಂಥವ್ರು ಯಾರೂ ಇಲ್ಲ, ನಾವು ಭಾರಿ ಸಾಚ ಅಂತ ಹೇಳ್ಕೊತ ಅಡ್ಡಾಡ್ತಿದ್ದಾರೆ friends. And end of the suffer ಆಗ್ತಾ ಇರೋರು ಬಡವರ ಮಕ್ಕಳು ಮಾತ್ರ. ಯಾಕಂದರೆ ಸರ್ಕಾರಿ ಉದ್ಯೋಗವನ್ನು ಹಿಡಿಬೇಕು ಅನ್ನೋರು ಮೋಸ್ಟ್ ಆಫ್ the ಬಡವರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಇರೋದ್ರಿಂದ ಇವತ್ತು ಅವ್ರನ್ನ ಯಾರೂ ಕೇಳದೇ ಇರುವ ಹಾಗೆ ಆಗಿದೆ ಫ್ರೆಂಡ್ಸ್. ನಾವು ಹುಷಾರಾಗಬೇಕು. ಇಂಥ ಒಂದು ಅನ್ಯಾಯ ಮಾಡೋರನ್ನ ಯಾವತ್ತೂ ಕೂಡ ಅಂಥವ್ರಿಗೆ ನಮ್ಮ ಅಮೂಲ್ಯವಾದಂಥ ಮತದಾನವನ್ನು ಮಾಡಬೇಕಾದ್ರೆ ಮಾತ್ರ ಬುದ್ಧಿ ಕಲಿಸ್ಲಿಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ. ಈಗ ನಾವು ಏನು ಮಾಡಿದರೂ ಆಗೋದಿಲ್ಲ, ಬಟ್ ಇದ್ರ ಸಂಬಂಧಂತೂ ಹೋರಾಟದ ಅವಶ್ಯಕತೆ ಇದೆ. So Kalyana Karnataka P D O exam ಮರಳಿ ಕಂಡಕ್ಟ್ ಮಾಡಲೇಬೇಕು. ಯಾವ ವಿದ್ಯಾರ್ಥಿಗಳಿಗೆ ಕ್ವಶನ್ ಪೇಪರ್ ಸಿಕ್ಕಿಲ್ಲ, ಆ್ಯಂಡ್ ಆ ಲೀಕೇಜಸ್ಗಳೇನಿದ್ದಾವೆ ಅದ್ರ ಬಗ್ಗೆ ಮುಚ್ಚಳಿಕೆ ಪತ್ರವನ್ನು ಕೆ ಪಿ ಎಸ್ ಸಿ ಕೊಡಬೇಕು. ಮುಂಬರುವಂಥ ನಾನ್ ಕಲ್ಯಾಣ ಕರ್ನಾಟಕ ಎಕ್ಸಾಮ್ ಇದಾವಲ್ಲ, ಅದನ್ನು ನಾವು ಕರೆಕ್ಟಾಗಿ ನಡೆಸೇ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಕೆ ಪಿ ಎಸ್ ಸಿಯಿಂದ ಅಶ್ಯೂರೆನ್ಸ್ನ ಕೊಡಲೇಬೇಕು ಫ್ರೆಂಡ್ಸ್. ಸೊ ಯಾರ್ಯಾರೆಲ್ಲ ಪಿ ಡಿ ಒ ಎಕ್ಸಾಮ್ಗೆ ನಾನ್ ಎಚ್ ಕೆ ಓದ್ತಿದ್ದೀರಾ, ನೀವು ಚೆನ್ನಾಗಿ ಓದ್ಕೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಅಪಾರ್ಚುನಿಟಿ ಹೊಳ್ಳಿ ಮುಳ್ಳಿ ಬರೋದಿಲ್ಲ, ಬಟ್ ವ್ಯವಸ್ಥೆ ಹಿಂಗಿದೆ. ನಾಳೆ ನೀವು ಪಿ ಡಿ ಒ ಆದಮೇಲೂ ಕೂಡ ನೀವು ಯಾವ ಯಾವುದೇ ಸಂದರ್ಭದೊಳಗೂ ಏನು ಬೇಕಾದರೂ ಆಗ್ಬೋದು. ಓಕೆ, ಎದಕ್ಕಂದರೆ ಈ ವ್ಯವಸ್ಥೆ ಒಳಗೆ ಕೆಲಸ ಮಾಡೋದು, ಸರ್ಕಾರದೊಳಗೆ ಕೆಲಸ ಮಾಡೋದು ಅಷ್ಟು ಈಜಿ ಅಲ್ಲ, ಬಟ್ ಟ್ರೈ ಮಾಡಿ. ಆಮೇಲೆ ಸರ್ ಇಂಥ ಎಕ್ಸಾಮೆಲ್ಲ ಯಾಕೆ ಬರಿಬೇಕು ಸರ್, ನಾವು ಇಲ್ಲಿ ಏನು ಮಾಡಿದ್ವಿ ಸರ್ ಕರ್ಮ ಅಂತ ಕೆಲವೊಬ್ರಿಗೆ ಅನಿಸ್ಬೋದು. ಎಸ್, ಇವತ್ತು ಒಂದಿನ ನಾಳೆ ಒಂದಿನ ಅನಿಸ್ಬೋದು, ಆದರೆ ನಿಮಗೆ ಸರ್ಕಾರಿ ಉದ್ಯೋಗದೊಳಗೆ ಹೋಗಬೇಕು ಅಂತ ಯಾರಿದ್ದೀರಿ, ಪ್ಲೀಸ್ have a patience. ನಮ್ಮ ವ್ಯವಸ್ಥೆ ಹಾಗೆ ಇದೆ, ನಮಗೆ ನಿಮಗೆ ಅಲ್ಲ, ಎಲ್ಲರಿಗೂ ಕೂಡ ಒಂದೇ ಇದೆ. ಇನ್ನು no sir, I can do something in my capacity, ನನ್ನ ಕೆಪಾಸಿಟಿ ಒಳಗೆ ನಾನು ಏನೋ ಮಾಡ್ಬೋದು, I have skills, ನನ್ನ ಹತ್ರ ಕೌಶಲ್ಯಗಳಿದ್ದಾವೆ, ನನ್ನ ಹತ್ರ ದುಡ್ಡಿದ್ದಾವೆ, ನನ್ನ ಹತ್ರ ಎಬಿಲಿಟಿ ಇದೆ, ನಾನು ಮಾಡ್ಬೋದು ಅಂದರೆ I am telling you go and do it. Okay, ನೀವು ಅದನ್ನು ಮಾಡ್ಬೋದು. ಇಲ್ಲ ಸರ್ ನಾನು ಸರ್ಕಾರಿ ಉದ್ಯೋಗದೊಳಗೆ ಹೋಗಬೇಕು ಅನ್ನೋದಿದ್ರೆ have a patience. ಒಂದು ಬಿಟ್ಟು ನಾಲ್ಕು ಸರ್ತಿ ಎಕ್ಸಾಮ್ ಬರ್ಸಿದ್ರು ಬರಿಬೇಕು. That is how guys see ಯ ಪಿ ಎಸ್ ಐ ಎಕ್ಸಾಮ್ ಯಾವಾಗಿಂದ ಇನ್ನೂ ಪೆಂಡಿಂಗ್ ಇದ್ದಾವೆ ಆ್ಯಂಡ್ ಎಷ್ಟು ಜನರದ್ದು ಏಜ್ ಮುಗ್ದಿದ್ದಾವೆ, nobody is there to ask. Okay, ಯಾರೂ ಕೇಳ್ತಾ ಇಲ್ಲ. And no M L A is raising his voice against this injustice. Okay, so political ಪಕ್ಷಗಳು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಹೇಳ್ತವೆ, ನಮ್ಮ ಪಕ್ಷ ಇದ್ದರೆ ಇದನ್ನು ಸರಿಪಡಿಸ್ತಿದ್ವಿ, ಇದನ್ನು ಅದನ್ನು ಮಾಡ್ತಿದ್ವಿ, ಇದನ್ನು ಮಾಡ್ತಿದ್ವಿ ಅಂತ. ಇದೇ C M deputy C M A ಇದನ್ನು ಹಲವಾರು ಬಾರಿ ಪಿ ಎಸ್ ಐ ಸ್ಕ್ಯಾಮ್ ಆದಾಗ ಹೇಳಿದ್ದಾರೆ. But what about now? Okay, ಈಗೇನು ಮಾಡ್ತಿದ್ದಾರೆ ಇವರು, ಯಾ ಏನು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ? ಓಕೆ, ಏನು ಕೊಡ್ತಾ ಇಲ್ಲ ಫ್ರೆಂಡ್ಸ್. ಎಲ್ಲರ ಹಣೆ ಬರನೂ ಇಷ್ಟೇ, because ಇವರ ಅಜ್ಜ, ಇವರ ಅಪ್ಪ, ಇವರ ರಿಲೇಟಿವ್ಸು ಎಲ್ಲರೂ ಕೂಡ ಸಾವಿರಾರು ಕೋಟಿ ರೂಪಾಯಿನ ಹೊಂದಿದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಎಂಟು ಹತ್ತು ಸರ್ತಿ ಎಮ್ ಎಲ್ ಎ ಆದವರು ಇದ್ದಾರೆ, ಎಮ್ ಪಿ ಆದವರು ಇದ್ದಾರೆ. And they are well versed, ಅವರಿಗೆಲ್ಲ ಇದ್ದಾವೆ. Only suffering people are middle class people friends. Okay, so ಆದ್ದರಿಂದ H K P D O exam ಏನಿದೆ ಇದು ಮರುಪರೀಕ್ಷೆ ಆಗಲೇಬೇಕು ಆ್ಯಂಡ್ ಅವರಿಗೆ ಜಸ್ಟಿಸ್ ಬೇಕೇ ಬೇಕು. ಬಟ್ ಡೆಫಿನೆಟ್ಲಿ ಆ ಒಂದು ಕ್ವಶನ್ ಪೇಪರ್ ಏನಿದೆ, ಪ್ಯಾಟರ್ನ್ ಏನಿದೆ, ಯಾವ ಥರ ಕೇಳ್ತಿದ್ದಾರೆ ಅನಲೈಸ್ ಮಾಡಿ ಹೇಳೋದು ನನ್ನ ರೆಸ್ಪಾನ್ಸಿಬಿಲಿಟಿ. ಸೊ ಅದನ್ನು ನಾನು ಮಾಡ್ತೀನಿ ಫ್ರೆಂಡ್ಸ್. ಬಟ್ ನನಗೆ ಅದಕ್ಕಿಂತನೂ ಮುಂಚೆ ಈ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಪೋರ್ಟ್ ಮಾಡಬೇಕು ಫ್ರೆಂಡ್ಸ್. ಆ್ಯಂಡ್ ಯೂಟ್ಯೂಬಲ್ಲಾಗಿರ್ಬೋದು, ಕೋಚಿಂಗ್ ಇನ್ಸ್ಟಿಟ್ಯೂಟ್ನವ್ರು ಆಗಿರ್ಬೋದು, ಎಲ್ಲರೂ ಕೂಡ ಸ್ಟೂಡೆಂಟ್ಸ್ ಜೊತೆ ನಿಲ್ಲಲೇಬೇಕು. Because students ಇರೋದ್ರಿಂದನೇ ಇವ್ ನಾವೆಲ್ಲರೂ ಕೂಡ ಇರೋದು. ಸೊ ಸ್ಟೂಡೆಂಟ್ಸೇ ನಮ್ಮ ಸ್ಟ್ರೆಂತು. ಸೊ ಆದ್ದರಿಂದ ಇವರಿಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಹೇಳ್ತೀನಿ. So thank you so much. Definitely we need justice for H K students guys.